ನಿಮ್ಮ ಜೀವನದಲ್ಲಿ ಸಮಸ್ಯೆಗಳೇ ಜಾಸ್ತಿಯಾಗಿ ಕುಗ್ಗಿ ಹೋಗಿದ್ದೀರಾ? ದುಷ್ಟ ಶಕ್ತಿಗಳ ಕಾಟ ಹೆಚ್ಚಾಗ್ತಾ ಇದೆಯಾ? ಹಣಕಾಸಿನ ತೊಂದರೆಗೆ ಸಿಲುಕಿದ್ದೀರಾ? ಆರೋಗ್ಯದಲ್ಲಿ ತೊಂದರೆ ಉಂಟಾಗಿದೆಯಾ? ಈ ಎಲ್ಲ ಸಮಸ್ಯೆಗಳಿಗೆ ಎಲ್ಲಿ ಪರಿಹಾರ ಸಿಗುತ್ತೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಿದ್ರೆ ಒಂದೊಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ನಿಮ್ಮ ಕಷ್ಟ ಕಾರ್ಪಣ್ಯಗಳು ಕ್ಷಣಾರ್ಧದಲ್ಲಿ ಮಾಯವಾಗಿ ಬಿಡತ್ತೆ. ಹಾಗಿದ್ರೆ ಅದು ಯಾವ ದೇವಸ್ಥಾನ, ಎಲ್ಲಿದೆ, ಏನಿದ್ರ ವಿಶೇಷತೆ ಎಲ್ಲವನ್ನೂ ತೋರಿಸ್ತೀವಿ ನೋಡಿ. ನಿಮ್ಮ ಸಮಸ್ಯೆಗಳು ಏನೇ ಇರಲಿ ಇಲ್ಲಿ ಸಿಗುತ್ತೆ ಪರಿಹಾರ. ತಾಯಿಯ ತ್ರಿಶೂಲ ಪವಾಡ ಕೇಳಿದ್ರೆ ನೀವೇ ಅಚ್ಚರಿ ಪಡ್ತೀರಾ. ಭಕ್ತಾದಿಗಳ ಆರಾಧ್ಯ ದೇವಿಯಾಗಿ ನೆಲೆಸಿರುವ kalika_devi. ಒಳ್ಳೆಯ ಶಕ್ತಿ ಇದೆ ಅಂದಮೇಲೆ ದುಷ್ಟ ಶಕ್ತಿಗಳ ಅಟ್ಟಹಾಸ ಇದ್ದೇ ಇರುತ್ತೆ ಅಲ್ವಾ? ಅಂತಹ ದುಷ್ಟ ಶಕ್ತಿಗಳ ಹುಟ್ಟನ್ನ ಅಡಗಿಸಿ ಭಕ್ತಾದಿಗಳ ಕಣ್ಣೀರೊರೆಸುವ ತಾಯಿಯೇ ಹೊಸಕೋಟೆಯ ಭಕ್ತರಹಳ್ಳಿ ಮಹಾಕಾಳಿ ದೇವಸ್ಥಾನ. ಶಕ್ತಿ ರೂಪಿಣಿ ನಾಲಿಗೆ ಚಾಚಿ ಕೈಯಲ್ಲಿ ಆಯುಧ ಹಿಡಿದು ಉಗ್ರ ಸ್ವರೂಪಿಣಿ, ದುಷ್ಟರ ಸಂಹಾರ ಮಾಡಿ ಶಿಕ್ಷಕರನ್ನ ರಕ್ಷಣೆ ಮಾಡುವ ಮಹಾತಾಯಿ. ಶುದ್ಧ ನಿಸ್ವಾರ್ಥ ದಿನ ಭಕ್ತರು ಬೇಡಿದ ವರವನ್ನ ಕ್ಷಣಾರ್ಧದಲ್ಲಿ ಕರುಣಿಸುವ ಮಹಾಮಹಿ ಈ ಮಹಾಕಾಳಿ. ಮಹಾಕಾಳಿ ದೇವಿಯು ಮಹಾಕಾಳನ ಪತ್ನಿ. ಮಹಾಕಾಳಿ ಇತಿಹಾಸವು ವಿವಿಧ ಪುರಾತನ ತಾಂತ್ರಿಕ ಹಿಂದೂ ಧರ್ಮ ಗ್ರಂಥಗಳಲ್ಲಿ ಇದೆ. ಹಿಂದೂ ಧರ್ಮದ ಪ್ರಮುಖ ದೇವತೆಗಳಲ್ಲಿ ಕಾಳಿ ದೇವಿಯು ಕೂಡ ಪ್ರಮುಖಳು. ಕಾಳಿ ದೇವಿಯು ಪಾರ್ವತಿಯ ಸ್ವರೂಪವಾಗಿದ್ದಾಳೆ. ಕಾಳಿಯನ್ನ ಶಕ್ತಿ ದೇವತೆ ಅಂತ ಕರೆಯಲಾಗುತ್ತೆ. ದುಷ್ಟ ಶಕ್ತಿಯನ್ನ ನಾಶ ಮಾಡಲು ಪಾರ್ವತಿಯು ಕಾಳಿಯ ಅವತಾರ ಧರಿಸಿದ್ಲು. ಕಾಳಿಯು ನೋಡಲು ಭಯಾನಕ ರೂಪವನ್ನ ಪಡೆದುಕೊಂಡಿದ್ದು, ಬಾಯಿಯಿಂದ ಹೊರಚಾಚಿದ ಉದ್ದನೆಯ ನಾಲಿಗೆ, ಕೊರಳಲ್ಲಿ ತಲೆ ಬುರುಡೆಗಳ ಹಾರ, ಕೈಯಲ್ಲಿ ರಕ್ತ ಇಳಿಯುವ ಕತ್ತಿಯನ್ನ ಹಿಡಿದು ರೌದ್ರಾವತಾರವಾಗಿ ಗುರುತಿಸಿಕೊಂಡಿದ್ದಾಳೆ.
ಎಷ್ಟೋ ಕಷ್ಟಗಳು ನಿವಾರಣೆ ಆಗಿ ಹೊಸ ಜೀವನ ಕಟ್ಟಿಕೊಂಡಿದ್ದಾರೆ. ಮಕ್ಕಳು ಆಗದವರಿಗೆ, ಸಂತಾನ ಭಾಗ್ಯ ಇಲ್ಲದವರಿಗೆ, ಆರೋಗ್ಯ ಸಮಸ್ಯೆ ಇದ್ದವರಿಗೆ, ಮಾಟ ಮಂತ್ರದಿಂದ ಬಳಲುತ್ತಿದ್ದವರಿಗೆ ಇಲ್ಲಿದೆ ಪರಿಹಾರ. ಅಮಾವಾಸ್ಯೆ ಹುಣ್ಣಿಮೆಗೆ ಇಲ್ಲಿದೆ ತಾಯಿಗೆ ವಿಶೇಷ ಪೂಜೆ. ರಕ್ತದ ಅಭಿಷೇಕ, ಮೊಸರು, ಹಾಲು, ತುಪ್ಪದ ಅಭಿಷೇಕ ನೆರವೇರುತ್ತೆ. ನಂತರ ತಾಯಿಯನ್ನ ಪಲ್ಲಕ್ಕಿ ಮೇಲೆ ಇರಿಸಿದಾಗ ಅಚ್ಚರಿಯ ಸಂಗತಿ ನಡೆಯುತ್ತೆ. ಪೂಜೆ ಸಮಯದಲ್ಲಿ ತಮಟೆ ಬಾರಿಸುವುದೇ ಇಲ್ಲಿನ ವಿಶೇಷ. ಆಯಾ ಸಂದರ್ಭದಲ್ಲಿ ತಾಯಿ ತನ್ನ ಭಕ್ತರ ಮೇಲೆ ಬಂದು ನೃತ್ಯ ಮಾಡುತ್ತಾಳೆ. ಏನಾದ್ರೂ ಸಮಸ್ಯೆ ಇದ್ರೆ, ಯಾರೂ ಹೇಳಿದ ಹರಕೆ ತೀರಿಸದಿದ್ರೆ ಅವರಿಗೆ ನೆನಪಿಸುತ್ತಾಳೆ ತಾಯಿ ಮಹಾಕಾಳಿ. ಈ kalika_devi ನಂಬಿದ ಭಕ್ತರನ್ನು ಎಂದೂ ಕೈಬಿಟ್ಟವಳಲ್ಲ. ಮಾಟ ಮಂತ್ರ, ಶತ್ರುನಾಶ ಹೀಗೆ ಎಲ್ಲದಕ್ಕೂ ಈ kalika_devi ಸನ್ನಿಧಾನದಲ್ಲಿ ಪರಿಹಾರವಿದೆ. ಈ ಬಗ್ಗೆ ಸ್ವತಃ ಭಕ್ತಾದಿಗಳು ಹೇಳುವ ಪರಿ ನೋಡಿದ್ರೆ ಮೈ ಜುಮ್ ಅನ್ಸತ್ತೆ. ಹೀಗೆ ಮಾತನಾಡಿದ ಭಕ್ತಾದಿಯೊಬ್ಬರು, ಈ ಸನ್ನಿಧಿಗೆ ಬರೋ ಮುನ್ನ ತುಂಬಾ ಕಷ್ಟದಲ್ಲಿ ಇದ್ದೆ. ಹಣಕಾಸಿನ ಸಮಸ್ಯೆ, ಆರೋಗ್ಯದಲ್ಲಿ ತೊಂದರೆ, ಹಾಗೆ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದೆ. ಆ ಬಳಿಕ ನಾನು ಮಾನಸಿಕವಾಗಿ ಸುಧಾರಿಸುತ್ತಾ ಬಂದೆ. ಆ ದೇವಿಯ ಆಶೀರ್ವಾದದಿಂದ ಇಂದು ನಾನು ಸಂತೋಷವಾಗಿದ್ದೇನೆ ಎಂದು ಭಕ್ತಾದಿಯೊಬ್ಬರು ತಮಗಾದ ಅನುಭವ ಹಂಚಿಕೊಂಡಿದ್ದಾರೆ. ಈ ದೇವಸ್ಥಾನದ ಧರ್ಮಾಧಿಕಾರಿಗಳು ಆಗಿರುವಂತಹ ರವಿಕುಮಾರ್ ಗುರೂಜಿ ಅವರು ಅತಿ ಚಿಕ್ಕ ವಯಸ್ಸಿನಲ್ಲಿ ಅಮ್ಮನವರ ಭಕ್ತರಾಗಿದ್ರು. ಹೀಗೆ ಈ ತಾಯಿಯ ಮಹಿಮೆ ತಿಳಿದು ರಾಜ್ಯದ ಮೂಲೆ ಮೂಲೆಗಳಿಂದ ಭಕ್ತರು ಆಗಮಿಸಿ ತಾಯಿಯ ದರ್ಶನ ಪಡೆಯುತ್ತಿದ್ದಾರೆ. ಈ ದೇವಸ್ಥಾನದಲ್ಲಿ ಅಮ್ಮನವರು ಗುರೂಜಿ ಅವರ ಮೈಮೇಲೆ ಬಂದು ಭಕ್ತರಿಗೆ ವಾಗ್ದಾನ ಮಾಡ್ತಾರೆ. ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯಂದು ಅಮ್ಮನವರಿಗೆ ಕುರಿ ಹಾಗೂ ರಕ್ತದ ಅಭಿಷೇಕ ಮಾಡ್ತಾರೆ. ಬಳಿಕ ಭಕ್ತರುಗಳಿಂದ ಹಾಲು, ಮೊಸರು, ಅರಿಶಿಣ, ನೀರಿನ ಅಭಿಷೇಕ ನಡೆಸ್ತಾರೆ. ಹೀಗೆ ತನ್ನದೇ ಭಕ್ತಿಯ ಪವಾಡ ತೋರಿಸಿ ಎಲ್ಲರ ಭಕ್ತರ ಮನದಲ್ಲಿ kalika_devi ನೆಲೆಸಿದ್ದಾಳೆ.
ಸರ್ ನಮಸ್ತೆ, ನನ್ನ ಹೆಸರು ರವಿಕುಮಾರ್ ಅಂತ. ಇದು kalika_devi ಅಮ್ಮನವರ ಪ್ರಧಾನ ಅರ್ಚಕರು. ಇಲ್ಲಿ ಬಂದು ತ್ರಿಶೂಲ ಪವಾಡ ಅಂತ ಮುಖ್ಯವಾಗಿ ಪ್ರಪಂಚದಲ್ಲಿ ಏಕೈಕವಾಗಿ ನಡೆಯುವಂಥ ಜಾಗ ಇದು. ಪ್ರಪಂಚದಲ್ಲೇ ಎಲ್ಲಿ ಇಲ್ಲ ತ್ರಿಶೂಲ ಪವಾಡದ ಬಗ್ಗೆ. ಇಲ್ಲಿ ಮಾತ್ರ ತ್ರಿಶೂಲ ಪವಾಡ, ತ್ರಿಶೂಲ ಪೂಜೆನೆ ಇಲ್ಲಿ ಏಕೈಕವಾಗಿ ನಡೀತಾ ಇರೋದು. ಹಾಗಾಗಿ ಅಮ್ಮನವ್ರಿಗೆ ಇಲ್ಲಿ ಅವ್ರ ಕಷ್ಟಗಳು ಬಂದವ್ರಿಗೆ ಆ ತ್ರಿಶೂಲ ಹಿಡ್ಕೊಂಡು ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಅದು ಇದ್ರೆ ನ್ಯಾಚುರಲ್ಲೇ ಕತ್ಲಿರುತ್ತೆ. ಅದರಲ್ಲೇ ಸೂರ್ಯನ ಬೆಳಕು ಥರ, ಲೈಟ್ ಬೆಳಕು ಥರ ಬಂದು ಅವರು ಏನಾದರೂ ವಾಮಾಚಾರ ಮಾಡಿಸಿದ್ರೆ ಅಥವಾ ಯಾವ್ದಾದ್ರು ದೇವ್ರದ ಹರಕೆ ಇದ್ದರೆ ಆ ಥರದ್ದು ಏನೇ ತೊಂದರೆ ಇದ್ರೂ ಲೈವಾಗಿ ಕಾಣಿಸುತ್ತೆ.
ಲೈವಾಗಿ ಕಾಣಿಸಿ ಅಮ್ಮನವರು ದೇವನ ದೇವತೆಗಳೇ ಕಾಣಿಸ್ತಾರೆ ಇಲ್ಲಿ. ಅಂದರೆ ಯಾರಾಗಲಿ ಯಾವ ದೇವರೇ ಆಗಿರ್ಬೋದು, ಮುನೇಶ್ವರ ಸ್ವಾಮಿ ಆಗಿರ್ಬೋದು, ಶನೇಶ್ವರ ಸ್ವಾಮಿ ಆಗಿರ್ಬೋದು, ವೆಂಕಟರಮಣ ಸ್ವಾಮಿ, ಲಕ್ಷ್ಮೀದೇವಿ, ಸರಸ್ವತಮ್ಮನವರು, ಪಾರ್ವತಮ್ಮನವರು, ಈಗ ಯಾವುದೇ ಒಂದು ದೇವನ ದೇವತೆಗಳಾದ್ರೂ ಡೈರೆಕ್ಟಾಗಿ ಬಂದು ಅವ್ರಿಗೆ ಇದೇ ಥರ ತೊಂದರೆ ಆಗಿದೆ ಅಂತೇಳಿ ತಿಳಿಸ್ಕೊಟ್ಬಿಟ್ಟು ಅದಕ್ಕೆ ಪರಿಹಾರನೂ ಅವ್ರಿಗೆ ಹೇಳಿ ಪರಿಹಾರ ಮಾಡಿಸ್ಕೊಡ್ತೀವಿ ಸರ್ ಇದು ನಾವು.
ಗುರುಗಳೇ, ಇಲ್ಲಿನ ವಿಶೇಷತೆ ಏನು?
ಅದೇ ತ್ರಿಶೂಲ ಪವಾಡನೇ ಸರ್ ಇದು.
ತ್ರಿಶೂಲ ಪವಾಡ.
ತ್ರಿಶೂಲ ಪವಾಡ.
ಗುರುಗಳೇ, ನೀವು ಹೇಳ್ತಿರೋ ಮಾಟ ಮಂತ್ರ ಆ ಥರ ಏನಾರು ಆಗಿದ್ರೆ ನಮ್ಗೆ ಪರಿಹಾರ ಆಗುತ್ತಾ?
ಹೌದು ಸರ್, ಖಂಡಿತ ಆಗುತ್ತೆ. ಮಾಟ ಮಂತ್ರದಾಗಲಿ ಚೌಡಿ ಪ್ರಯೋಗ ಅನ್ನೋದು ಜಾಸ್ತಿ ಇದೆ ಈಗ. ಆ ಚೌಡಿ ಪ್ರಯೋಗನೂ ನಿವಾರಣೆ ಮಾಡ್ಕೊಡ್ತೀರಿ ತ್ರಿಶೂಲ ಪವಾಡದಲ್ಲಿ. ಈ ಮೈಯಲ್ಲಿ ಗಾಳಿ ಇರೋಂಥವು, ದೇವಗಳಿರೋಂಥವು, ಅಲ್ಲಿ ಪ್ರೇತಾತ್ಮಗಳದಾಗಲಿ ಯಾವುದೇ ರೀತಿ ತೊಂದರೆ ಇದ್ರೂ ಇಲ್ಲಿ ನಾವು ಸರಿಪಡಿಸ್ಕೊಳಿಸ್ತೀರಿ. ಹಾಗೆ ಅಮಾವಾಸ್ಯೆ ಪೌರ್ಣಮಿ ದಿವಸ ಅಮ್ಮನವ್ರಿಗೆ ರಕ್ತಾಭಿಷೇಕ ಇರುತ್ತೆ ಹನ್ನೆರಡು ಗಂಟೆಗೆ. ಯಾವುದೇ ದಿವಸ ಇರಲಿ ಅಮಾವಾಸ್ಯೆ ಪೌರ್ಣಮಿ ಹನ್ನೆರಡು ಗಂಟೆಗೆ ರಕ್ತಾಭಿಷೇಕ, ಹಾಲಿನಾಭಿಷೇಕ, ಮೊಸರು ಮತ್ತು ನಾವು ಇದು ಪಂಚಾಮೃತಗಳು ಬಂದಂಥ ಭಕ್ತಾದಿಗಳ ಕೈಯಲ್ಲಿ ಎಲ್ಲರ ಕೈಲೂ ಇಲ್ಲಿ ಅಭಿಷೇಕ ಮಾಡೋದಕ್ಕೆ ಅವಕಾಶ ಇದೆ. ಪ್ರಪಂಚದಲ್ಲಿ ಯಾರು ದೇವಸ್ಥಾನ ಒಳಗಡೆ ಗರ್ಭಗುಡಿ ಒಳಗಡೆ ಬಿಡಲ್ಲ, ಅದರಲ್ಲಿ ದೇವ್ರ ಮುಟ್ಟಕ್ಕೆ ಅದಕ್ಕೂ ಬಿಡೋದೇ ಇಲ್ಲ. ಇಲ್ಲಿ ಎಲ್ಲರಿಗೂ ಅದು ಮುಕ್ತ ಅವಕಾಶ ಐತೆ. ಯಾರನ್ನೂ ಇಲ್ಲಿ ನೀನು ಮಾಡಂಗಿಲ್ಲ, ಅವ್ರು ಮಾಡಂಗಿಲ್ಲ ಅಂತ ಯಾರು ಇಲ್ಲಿ ಹೇಳಂಗಿಲ್ಲ. ಅಭಿಷೇಕನೂ ಮಾಡ್ಬೋದು, ಅಮ್ಮನವ್ರಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡ್ಬೋದು. ಅಲ್ಲಿ ಏನು ಬೇಕಾದ್ರೂ ಅಮ್ಮನವ್ರ ಹತ್ರ ವಾಗ್ದಾನ ತಳ್ಕೊಂಡು ಪರಿಹಾರ ಮಾಡ್ಕೊಂಡು ಸರ್. ಒಂದು ರಕ್ತಾಭಿಷೇಕ ಅಮಾವಾಸ್ಯೆ ಮತ್ತು ಪೌರ್ಣಮಿಗೆ ಅಮ್ಮನವ್ರ ಇಲ್ಲಿ ಮೂಲ ಸ್ಥಳ ಮೂಲ ವಿಗ್ರಹ ಐತೆ, ಅಲ್ಲಿ ಮಾಡ್ತಾರೆ ರಕ್ತಾಭಿಷೇಕ. ಹಾಗಾಗಿ ರಕ್ತಾಭಿಷೇಕಕ್ಕಾಗಲಿ ಹಾಲು ಮೊಸರು ಇವಕ್ಕೆಲ್ಲ ಯಾವುದೇ ರೀತಿ ಚಾರ್ಜಸ್ ಇರಲ್ಲ, ಉಚಿತವಾಗಿ ಎಲ್ಲ ಥರ ನಾವು ಇದು ಮಾಡೋಕೆ ಹೋಗಲ್ಲ. ಹಾಲಿನ ಅಭಿಷೇಕಕ್ಕೂ ಫ್ರೀ ಇರುತ್ತೆ, ಮೊಸರು ಅಭಿಷೇಕ ಅಂದಮೇಲೆ ಎಲ್ಲ ಒಂದೇ ಇರುತ್ತೆ, ಎಲ್ಲ ಒಂದು ಇಷ್ಟೇ ಪೂಜೆ ಸಾಮಾನು ಅಂತ. ಅದರಲ್ಲಿ ಯಾವುದೇ ರೀತಿ ಯಾರಿಗೂ ಚಾರ್ಜಸ್ ಇರಲ್ಲ. ಅಮ್ಮನವರ ಆಶೀರ್ವಾದದಿಂದ ಎಲ್ಲರಿಗೂ ಉಚಿತವಾಗಿ ಚಾರ್ಜಸ್ ಇದು ಅಭಿಷೇಕ ಮಾಡೋಕೆ ಇಲ್ಲಿ ಆಜ್ಞೆ ಮಾಡಿದ್ದಾರೆ ಅಮ್ಮವರು.
ಗುರುಗಳೇ, ಈಗ ರಕ್ತಾಭಿಷೇಕ ಅಂತ ಹೇಳಿದ್ರಿ, ಯಾವ ಟೈಮಿಂದ ಯಾವಾಗ ನಡೀತದೆ?
ಬೆಳಗ್ಗೆ ಹನ್ನೆರಡರಿಂದ ನಾಲ್ಕು ಗಂಟೆ ಗಂಟ ಹಾಲು ಎಲ್ಲ ಅಮಾವಾಸ್ಯೆ ಹುಣ್ಣಿಮೆ ಮಾತ್ರ.
ಅಮಾವಾಸ್ಯೆ ಹುಣ್ಣಿಮೆ ಮಾತ್ರ.
ಈಗ ಬೇರೆ ಯಾರೋ ಭಕ್ತಾದಿಗಳು ನಾವು ಹರಕೆ ಒಪ್ಕೊಂಡಿದ್ರ ಸಮಯ ನಾವು ಈ ಥರ ಮಾಡಿಸ್ಬೇಕು ಅಂತಂದಾಗ ಅದು ಯಾವ ದಿವಸನಾಗಿರಲಿ ಆವತ್ತು ನಾವು ಮಾಡಿಸ್ಕೊಡ್ತೀರಿ. ಅದು ಅವ್ರ ಹರಕೆ ಮುಖಾಂತರ ಅವ್ರು ಯಾವ ದಿವಸ ಹೇಳ್ತಾರೋ ಅದೇ ದಿವಸನೇ ನಾವು ಮಾಡಿಕೊಡ್ತೀರಿ.
ಗುರುಗಳು, ಈಗ ನಾವು ಕೋಳಿ, ಕುರಿ, ಮರಿ, ಮೇಕೆ ಇವನ್ನೆಲ್ಲ ಬಲಿ ಕೊಡ್ಬೇಕು ಅನ್ಕೊಂಡಿರ್ತೀವಿ. ಇಲ್ಲಿ ಈ ಸ್ಥಾ ಜಾಗದಲ್ಲಿ ಕೊಡ್ಬೋದಾ?
ಕೊಡ್ಬೋದು, ಖಂಡಿತ ಕೊಡ್ಬೋದು. ಅದಕ್ಕೆ ಯಾವುದೇ ರೀತಿ ಚಾರ್ಜಸ್ ಏನಿರಲ್ಲ, ಅದೆಲ್ಲ ಅವರೇ ತಗೊಂಬಂದು ಅವರೇ ಮಾಡ್ತಾರೆ. ಇದು ಬಂದು ಅಮ್ಮನವ್ರನ್ನ ಇಲ್ಲಿ ಬರೋಂಥ ಭಕ್ತಾದಿಗಳು ಆಸೆ ಬಿದ್ದು ಮಾಡಿಸಿರೋದು, ಇದು ಅವರೇ ಮಾಡಿರೋದು, ಮಾಡಿಸಿರೋದಲ್ಲ, ಅವರೇ ಸ್ವತಃ ಕೈಯಿಂದ ಅವರೇ ಮಾಡಿ ಅಮ್ಮನವ್ರನ್ನ ಇಲ್ಲಿ ನಿಲ್ಲಿಸಿರೋದು. ಇದು ಬಂದು ಮೂಲ ಸ್ಥಳ ಹುತ್ತ, ಇದು ಹುತ್ತ ಬಂದು ಮೂಲ ಸ್ಥಳ ಇದು. ಹಾಗಾಗಿ ಇವು ತನಗೆ ತಾನೇ ಸೃಷ್ಟಿಗೊಂಡ್ಕೊಂಡಿರೋಂಥ ತೆಂಗಿನ ಗಿಡಗಳಿವು. ಮೂರಿತ್ತು, ಒಂದು ಹಸುಗಳು ಮೇದಕ್ಕೆ ಎಲ್ಲ ಹೊರಟೈತದು. ಹಾಗಾಗಿ ಇದು ಎರಡು ತೆಂಗಿನ ಮರ ಈಗ ಉಳಿದಿದೆ. ಅವು ಯಾರು ಇಲ್ಲಿ ಉಣಿಲ್ಲ, ತನಗೆ ತಾನಾಗೆ ಸೃಷ್ಟಿಗೊಂಡಿರೋಂಥ ಮರಗಳಿವೆಲ್ಲ. ಹಾಗೆ ತ್ರಿಶೂಲ ಪವಾಡ ಅಂತ ಮೇನ್ ಅಲ್ಲೇ ತ್ರಿಶೂಲ ಇದೆಯಲ್ಲ, ಅಲ್ಲಿಕನೇ ಮೂಲಸ್ಥಾನ ಶುರು ಆಗಿದೆ ತ್ರಿಶೂಲ ಪವಾಡ ಅಂತ.
ಆ ತ್ರಿಶೂಲ ಪವಾಡ ಅಲ್ಲಿಂದ ಮೂಲ ಸ್ಥಳದಿಂದ ಶುರು ಆದಮೇಲೆ ಇಲ್ಲೆಲ್ಲಾನು ಅಮ್ಮನವ್ರ ಹತ್ರ ಇಲ್ಲಿ ಪ್ರಪಂಚದಲ್ಲಿ ಏಕೈಕವಾಗಿ ತ್ರಿಶೂಲ ಪವಾಡ ಅನ್ನೋದು ಇಲ್ಲಿಂದೇನೆ, ಬೇರೆ ಇನ್ನೆಲ್ಲೂ ಇಲ್ಲ. ತ್ರಿಶೂಲ ಪವಾಡ ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಇಲ್ಲಿ ನಡೆಸಿಲ್ಲ, ನಡೆಸಲ್ಲ, ಮತ್ತು ನೆಡ್ಸೋಕ್ಕಾಗೋದೇ ಇಲ್ಲ ಇಲ್ಲಿ ಬಿಟ್ಟರೆ ಬೇರೆ ಜಾಗದಲ್ಲಿ. ಹಾಗಾಗಿ ಇದು ತನಗೆ ತಾನಾಗಿ ಸೃಷ್ಟಿಕೊಂಡ್ಕೊಂಡಿರ್ಬೋದು. ಇದು ಬಂದು ಅಮ್ಮನವ್ರದ್ದು ಮರಗಳು ರಚ್ಚೆ ಕಟ್ಟೆ ಅಂತಾರೆ, ಅಶ್ವತ್ಥ ಕಟ್ಟೆ ಅಂತ. ಇದು ಮತ್ತು ಅರಳಿ ಮರ, ಇದು ಅರಳಿ ಮರ, ಇದು ಬೇವಿನ ಮರ ಸೆಂಟ್ರಲ್ಲಿ. ಇವು ಒಂದು ಸುಮಾರು ಒಂದು ನಾನ್ನೂರ ಐನೂರು ವರ್ಷ ಮರಗಳು ಇರ್ಬೋದು, ನಮಗೂ ಗೊತ್ತಿಲ್ಲ ಎಷ್ಟು ಹಳೆಯ ಮರಗಳಂತ. ಅದರಲ್ಲಿ ಅಮ್ಮನವ್ರಿಗೆ ಇಲ್ಲಿ ವಿಶೇಷವಾಗಿ ಅಮಾವಾಸ್ಯೆ ಪೌರ್ಣಿಮೆ ಇಲ್ಲಿ ಪೂಜೆಗಳು ನಡೆಸ್ತಾರೆ ಅಮ್ಮನವ್ರಿಗೆ. ಯಾಕಂದರೆ ಇದು ದೇವ ದೇವತೆಗಳು ವಾಸ ಮಾಡೋಂಥ ಸ್ಥಳಗಳಿರ್ತವೆ ಅವೆಲ್ಲ. ಹಾಗಾಗಿ ಇಲ್ಲಿ ಫಸ್ಟು ಪೂಜೆಗಳು ಮಾಡಿ ಅಮ್ಮನವ್ರಿಗೆ ಇಲ್ಲೇನು ರಕ್ತಾಭಿಷೇಕನ ಮಾಡಲ್ಲ, ಅಮ್ಮನವ್ರಿಗೆ ಪೂಜೆಗಳು ಕೊಡ್ತೀರಿ ಇಲ್ಲಿ.
ಇದು ಈ ಹೊತ್ತಿನ ವಿಶೇಷವಾಗಿತ್ತು. ನಮಸ್ಕಾರ. ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಿದ್ರೆ ಕೂಡ್ಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಾವು ಹಾಕೋ ಪ್ರತಿ ವಿಡಿಯೋಗಳನ್ನ ಮೊದಲು ವೀಕ್ಷಿಸಲು ಕೆಳಗಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇದು Arya thirty two news, ಸದಾ ನಿಮ್ಮ ಜೊತೆಯಲ್ಲಿ.